ಭಾರತೀಯ ಜನತಾ ಪಕ್ಷದ ಬೀದರ್ ಜಿಲ್ಲೆಯ ಮುಖಂಡರು ಬೀದರ್ ಜಿಲ್ಲೆಯಾದ್ಯಂತ ಸಂಚರಿಸಿ ಅತಿವೃಷ್ಟಿಯಿಂದ ಉಂಟಾಗಿರುವ ಬೆಳೆಹಾನಿಯನ್ನು ವೀಕ್ಷಿಸಿದರು. ಔರಾದ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ರೌಕಾಬಿ, ರಕ್ಷಂ, ಏಳನಿಟ್ಟೂರ ಗ್ರಾಮಗಳಲ್ಲಿ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಬೆಳೆಹಾನಿಯ ಬಗ್ಗೆ ವಿವರಣೆಯನ್ನ ನೀಡಿದರು. ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ನೇತೃತ್ವದಲ್ಲಿ ಬೆಳೆಹಾನಿ ಸಮೀಕ್ಷೆ ನಡೆಸಲಾಯಿತು. ಇನ್ನು ಕೌಟಾಬಿ ಗ್ರಾಮದಲ್ಲಿ ಟ್ರಾನ್ಸಾಕ್ಷನ್ ಮೂಲಕ ಹಾನಿಯಾದ ಕೃಷಿ ಭೂಮಿಗಳಿಗೆ ತೆರಳಿ ಹಾನಿಯ ಬಗ್ಗೆ ಮಾಹಿತಿಯನ್ನು ಪಡೆದರು. ಇದೇ ಸಂದರ್ಭದಲ್ಲಿ ಬೆಳೆಹಾನಿಯ ಬಗ್ಗೆ ವಿವರಣೆ ನೀಡಿದ ಶಾಸಕರಾದ ಪ್ರಭು ಚೌಹಾಣ್ ರವರು ಔರಾದ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯಾಗಿದೆ. ಪ್ರತಿಯೊಂದು ಗ್ರಾಮದಲ್ಲಿ ಸಾವಿರಾರು ಎಕರೆಯಷ್ಟು ಬೆಳೆ ಹಾನಿಯಾಗಿದೆ. ಇಲ್ಲಿನ ಬಹುತೇಕ ರೈತರು ಉಪಜೀವನಕ್ಕೆ ಕೃಷಿಯನ್ನು ಅವಲಂಬಿಸಿದ್ದಾರೆ. ಆದರೆ ಸರಿಯಾಗಿ ಬೆಳೆದು ನಿಂತಿದ್ದ ಉದ್ದು, ಹೆಸರು, ಸೋಯಾಬೀನ್, ತೊಗರಿ, ಹತ್ತಿ, ಕಬ್ಬು ಸೇರಿದಂತೆ ಎಲ್ಲಾ ಬೆಳೆಗಳು ಮುಳುಗಡೆಯಾಗಿ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ.
ರಾಜ್ಯಾಧ್ಯಕ್ಷ ಆದೇಶ ಮೇರೆಗೆ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ನಮ್ಮ ಶಾಸಕರು ಶರಣು ಸಲಗರ್ ಅವರು, ಸಿದ್ದು ಪಾಟೀಲ್ ಅವರು, X M L A Prakash Khandre ಅವರು ಎಲ್ಲ ಜೊತೆ ನಾವು ಸರ್ಕಾರ ವಿರುದ್ಧವಾಗಿ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ನಾಮಕೆ ವಾಸ್ತೆ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ಹವಾಯಿ ನೋಡಿ ಹೋಗ್ಯಾರ. ಅದಕ್ಕಾಗಿ ಈಗ ನಾವು ಎಲ್ಲ ಕಡೆ ಹೋಗಿ ವೀಕ್ಷಣೆ ಮಾಡಿ ಆಫೀಸ್ ಸೋಮವಾರಿಗೆ ಪ್ರೆಸ್ ಮೀಟ್ ಮಾಡ್ತೀವಿ. ಯಾವ ಥರ ಹಾನಿಯಾಗಿದೆ, ಸರ್ಕಾರ ಎಷ್ಟು ಕೊಡಬೇಕು ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಸೋಮವಾರ ನಮ್ಮ ಎಲ್ಲ ಸೇರಿ ಪ್ರೆಸ್ ಮೀಟ್ ಮಾಡ್ತೀವಿ. ಆಮೇಲೆ ಮುಂದೆ ಕೂಡ ರಾಜ್ಯ ರಾಜ್ಯಾಧ್ಯಕ್ಷ ಕೂಡ ಬರ್ತಾ ಇದ್ದಾರೆ, ಈ ಹೋರಾಟ ಕೂಡ ಮಾಡ್ತೀವಿ. ರಾಜ್ಯಾಧ್ಯಕ್ಷ ಆದೇಶ ಮೇರೆಗೆ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ನಮ್ಮ
ರಾಜ್ಯಾಧ್ಯಕ್ಷರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಇಡೀ ಜಿಲ್ಲೆಯಲ್ಲಿ ಐದು ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಹೋಗಿದ್ದಾರೆ. ಅವ್ರು ಬಂದು ಹೋಗಿದ್ದಕ್ಕೆ ಕಾಟಾಚಾರಕ್ಕೆ ಮುಖ್ಯಮಂತ್ರಿಗಳು ಹೆಲಿಕಾಪ್ಟರ್ ಅಲ್ಲಿ ಬಂದು ಮೇಲ್ಗಡೆಯಿಂದನೇ ನೋಡಿ ಹೋಗಿದ್ದಾರೆ. ನೋಡಿ ಹೋದ್ರು ಕೂಡ ಅವರು ಹೇಳಿರೋದು ಏನು ಅಂತಂದ್ರೆ, ಬಹುಶಃ karnataka ದಲ್ಲಿ ಹತ್ತು ಲಕ್ಷ ಹೆಕ್ಟರ್ ಬೆಳೆ ಹಾನಿಯಾಗಿದೆ ಅಂತ ಹೇಳಿದಾರೆ. ಆದ್ರೆ karnataka ದಲ್ಲಿ ನಲವತ್ತರಿಂದ ಐವತ್ತು ಲಕ್ಷ ಹೆಕ್ಟರ್ ಬೆಳೆ ಹಾನಿಯಾಗಿದೆ. ಆ ಎಲ್ಲಾ ಬೆಳೆ ಹಾನಿಗೆ ನಾವು ಕನಿಷ್ಠ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತ ಬಿಜೆಪಿಯಿಂದ ಒತ್ತಾಯ ಮಾಡಿದ್ರು, ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು. ಆದ್ರೆ ಮುಖ್ಯಮಂತ್ರಿಗಳು ಹೇಳಿರೋದೇನಂದ್ರೆ ಒಂದ್ ಹೆಕ್ಟರ್ಗೆ ಹದಿನೇಳು ಸಾವಿರ ಕೊಡ್ತೀವಿ, ಅದು ಐದು ಹೆಕ್ಟರ್ಗೆ ಲಿಮಿಟ್ ಅಂತ ಹೇಳಿದ್ದಾರೆ. ಅಂದ್ರೆ ಎಕರೆಗೆ ಅವರು ಐದರಿಂದ ಆರ್ ಆರರಿಂದ ಏಳು ಸಾವಿರ ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಪೇಕ್ಷೆಯ ಮೇರೆಗೆ ಇವತ್ತು ನಮ್ಮ ಜಿಲ್ಲೆಯ ಇಡೀ ಬಿಜೆಪಿ ತಂಡ, ಶಾಸಕರು, ಮಾಜಿ ಶಾಸಕರು, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಇಡೀ ಜಿಲ್ಲೆಯ ಎಲ್ಲಾ ಕ್ಷೇತ್ರಗಳಲ್ಲಿ ಮತ್ತೊಂದ್ಸಲ ಬರ ವೀಕ್ಷಣೆ ಮಾಡಿ ಬರುವಂತಹ ದಿವಸದಲ್ಲಿ ಸರ್ಕಾರ ಮಹಾರಾಷ್ಟ್ರ ಮಾದರಿ ಮಾದರಿಯಲ್ಲಿ ಮಹಾರಾಷ್ಟ್ರದಲ್ಲಿ ಮೂವತ್ತೆರಡು ಸಾವಿರ ಕೋಟಿ.